ಇರೋ ಕಾನ್ಸೆಪ್ಟ್ ಮಾಡಿದಾನೆ. It's a concept. ಅವ್ನು ಏನ್ ಮಾಡಿರೋದಂತಂದ್ರೆ ಅವನು different character. We didn't realise that he'll act like this. ಅಂದ್ರೆ ಡಿಫ್ರೆಂಟ್ಲಿ ಹಸ್ ಡನ್. ಅಂದ್ರೆ ಸೈನ್ಸು ಅದ್ರಲ್ಲಿ ಸೇರಿಸಿದಾನೆ. Well done. News, the youngsters should see this. They should learn more.
Part two ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಏನ್ ಅನ್ಸುತ್ತೆ?
Part two ಅಂತಿಲ್ಲ, ಬೋತ್ is thrilling. ಅಂದ್ರೆ ಫಸ್ಟ್ ಇದ್ದಿದ್ದಕ್ಕಿಂತ ನೆಕ್ಸ್ಟ್ ಕಾನ್ಸೆಪ್ಟ್ ಚೆನ್ನಾಗಿದೆ. ಅಂದ್ರೆ ಈಗಿನ ನಡೆಯೋ ಕಾನ್ಸೆಪ್ಟ್ ನ ಅವನು ಬ್ರೀಫ್ ಕೊಟ್ಟಿದ್ದಾನೆ, ನೋಡಿ ಕಲೀರಿ, ಚೇಂಜ್ ಆಗ್ರಿ ಅಂತ.
ಯಾರು ನೋಡ್ಬೇಕು ಮೇಡಮ್ ಈ ಸಿನಿಮಾ?
ಎಲ್ಲರೂ ಮಕ್ಕಳು ನೋಡ್ಬೇಕು, ಕಾಲೇಜ್ ಗರ್ಲ್ಸ್ ನೋಡ್ಬೇಕು, ಬಾಯ್ಸ್.
ಡಾರ್ಕ್ ಒಂದು ಏನಂತಾರೆ ಸಸ್ಪೆನ್ಸ್ ಸೀನ್ಗಳು ತಗೊಂಡು ಡೈರೆಕ್ಟ್ರು ವಿಭಿನ್ನ ತೋರ್ಸದೆ. ಈ ಕ ಇದೇನಂತ ಸಿನಿಮಾ ನೀವು ಆರ್ ಆರ್ ನೋಡ್ತಾ ಸಿನಿಮಾ ಬರಲ್ಲ ಜನಾಂಗ ಅಂತಾರೆ. ಒಂಚೂರು ಕೂತ್ ನೋಡ್ಬಿಟ್ಟು ಆ ಸಿನಿಮಾ ಬಗ್ಗೆ ಯಾವ ತರ ಇದೆ, ಏನಿಂದ ಕ್ಲಾರಿಟಿ ತಗೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಪ್ರತಿಯೊಬ್ಬರು ಒಂದು ಬಂದು ಸ್ವಲ್ಪ ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಗೆಲ್ಸ್ಬೇಕನ್ಸುತ್ತೆ. ಯಾಕಂದ್ರೆ ಈ ಹೊಸ ನಿರ್ದೇಶಕರು ಬಂದು ಹೊಸ ಪ್ರಯತ್ನದಲ್ಲಿ ಇರ್ತಾರೆ. ಆ ಪ್ರಯತ್ನ ನೀವೇನಂತ ಮುಗಿಲ್ ಮುಟ್ಟಂಗೆ ನೀವು ಬಂದ್ಬಿಟ್ಟು ಎದೆ ತಟ್ಟಿ ಗೆಲ್ಸ್ಬೇಕು. ಬಂದ್ಬಿಟ್ಟು ನೀವು ನೋಡ್ಬಿಟ್ಟು ಏ ಗೊತ್ತಿಲ್ಲ ಸಿನಿಮಾ ಹೊಸಬ್ರದ್ದು ಹೋಗ್ಬಾರ್ದು, ನಾವು ಹೀರೋಸ್ ಮೇನ್ ಮೇನ್ ಇರೋದು ಹಂಗೆ ತಿಳ್ಕೊಬೇಡಿ. ಪ್ರತಿಯೊಂದು ಹೀರೋನು ಪ್ರತಿಯೊಬ್ರು ಸಪೋರ್ಟ್ ಮಾಡಿ ಅವರ ಬೆಳವಣಿಗೆ ಆಗುತ್ತೆ. ಈಗ ಒಂದೇ ಸಿನಿಮಾ ನೋಡೋದು ಇನ್ನೊಂದು ಸಿನಿಮಾ ನೋಡೋದಾಗ ಮಾಡಬೇಡಿ. ನಿಮ್ದು ಅಂಶಗಳು ಮತ್ತೆ ನಿಮ್ದು ಏನ್ ವಿಭಿನ್ನ ಇದೆ ಅದು ಬಂದು ಥಿಯೇಟರ್ ಅಲ್ಲಿ ಸಹಕರಿಸಿ ಸಿನಿಮಾ ಗೆಲ್ಸಂತ ಕೇಳ್ಕೊಳ್ತೀನಿ. Thank you.
ಚೆನ್ನಾಗಿದೆ. ಪಾರ್ಟ್ ಟೂ ನೋಡ್ಬಿಟ್ಟು ಇನ್ನಷ್ಟು ಅಂದ್ರೆ ಒಳ್ಳೆ ಇದ್ ಕೊಟ್ಟಿದ್ದಾರೆ. I mean ಏನಪ್ಪಾ, ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಆಕ್ ಬಗ್ಗೆ. ಪಾರ್ಟ್ ಟು ನೋಡಿ ಇನ್ನ ಖುಷಿ ಪಡ್ತೀನಿ.
ತುಂಬಾ ಚೆನ್ನಾಗಿತ್ತು. ತಾಯಿದು ಚೆನ್ನಾಗಿತ್ತು.
ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ, ಕಪಟಿ ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ ಏನಿದೆ?
ಕಾನ್ಸೆಪ್ಟ್ ಹೇಳು, ಈಗಿನ ಕಾನ್ಸೆಪ್ಟ್ ಮಾಡಿದಾನೆ ಅಂತ.
ಮಾಡಿದಾನೆ, ಈಗ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ.
ಅಲ್ಲಿ ನಡೀತಿರೋ.
Sir, cinema ಹೇಗಿದೆ ಸರ್? ಸಿನಿಮಾ ಹೇಗಿದೆ?
ಡೈರೆಕ್ಟ್ರು ಡೈರೆಕ್ಟ್ರು ಕೂಡ ತುಂಬಾ ಚೆನ್ನಾಗಿ ಅದನ್ನ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಕಟ್ ಮಾಡಿ ಹಾಕಿ ಸರ್ ಅದೆಲ್ಲ. ಕೇಳಿ ಕೇಳಿ ಕೇಳಿ.
ಡಾರ್ಕ್ ವೆಬ್ ಬಗ್ಗೆ ಹೇಳಿದ್ದಾರೆ.
ಕೇಳಿ, ಕ್ವಶನ್ ಕೇಳಿ, ಕ್ವಶನ್.
ಹೇಗೆ ಅನ್ಸುತ್ತೆ ಸಿನಿಮಾ?
ಸಿನಿಮಾ ಚೆನ್ನಾಗಿದೆ. ಆ, ಹೊಸಬ್ರದ್ದು ಆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು, ಹೊಸಬ್ರು ಬೆಳೆಸ್ಬೇಕು. ಹಾಗೆ ಡೈರೆಕ್ಷನ್ ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಡೈರೆಕ್ಟ್ರು ಬೇರೆ ಒಳ್ಳೆ ಸಿನಿಮಾ ಬೇರೆ ಲೆವೆಲ್ ತಗೊಂಡ್ಬರ್ತಾರೆ. ಚೆನ್ನಾಗಿದೆ. ಆಮೇಲೆ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಏನ್ ಅವ್ರಿಬ್ರು ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವ್ರು ಸೂಪರ್. ನೆಕ್ಸ್ಟ್ ಫ್ಯೂಚರ್ ಇದೆ ಅವ್ರಿಗಂತೂ ಹೇಳ್ಬೋದು.
ಕಾನ್ಸೆಪ್ಟ್ ಬಗ್ಗೆ ಏನ್ ಹೇಳ್ತೀರಾ sir?
Concept dark web dark web ಸದ್ಯಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಈ ತರ ಸಿನಿಮಾ ಬಂದಿರಲ್ಲ. ಇದು ಹೊಸ ತರ ಚೆನ್ನಾಗಿ ಬಂದಿದೆ. All the best. Kapati ಅಲ್ಲ, ಸರಿ, ಕಪಟಿ.